ಇಷ್ಟಪಟ್ಟ ಹುಡುಗಿ ನಿಮ್ಮಿಂದ ದೂರ ಆಗಿದ್ರೆ, ಬಿಟ್ಟು ಹೋಗಿದ್ರೆ ಅವರಾಗಿ ಅವರೇ ಈ ಒಂದು ತಂತ್ರದಿಂದ ತುಂಬಾ ಈಸಿಯಾಗಿ ನಿಮ್ಮಂತೆ ಆಗ್ತಾರೆ ಸ್ನೇಹಿತರೆ. ನೀವು ಈ ಒಂದು ತಂತ್ರದಿಂದ ಆಂಟಿಯನ್ನು ಕೂಡ ವಶೀಕರಣ ಮಾಡ್ಕೊಳ್ಬೋದು. ಈ ತಂತ್ರ ಮಾಡಲು ಒಂದು ಅರಳಿ ಮರದ ಎಲೆ ಬೇಕಾಗುತ್ತೆ. ಅರಳಿ ಮರದ ಎಲೆಯನ್ನ ನೀವು ತೆಗೆದುಕೊಂಡು ಅದರ ಮೇಲೆ ಸ್ವಸ್ತಿಕ್ ಚಿಹ್ನೆಯನ್ನ ಬರ್ಕೊಂಡು ಅದರ ಕೆಳಗಡೆ ನಿಮ್ಮ ಹೆಸರನ್ನ ಮತ್ತು ನೀವು ಇಷ್ಟಪಟ್ಟ ಹುಡುಗಿಯ ಹೆಸರನ್ನ ಬರ್ಕೊಳ್ಬೇಕಾಗತ್ತೆ. ಆಮೇಲೆ ನಾವು ಹೇಳಿಕೊಡೋ ಮಂತ್ರವನ್ನ ನೀವು 108 ಬಾರಿ ಜಪ ಮಾಡ್ಕೊಳ್ಬೇಕಾಗತ್ತೆ. ಮಂತ್ರ ಹೇಗಿದೆ ಹೇಳ್ತೀನಿ ಕೇಳಿ ಸ್ನೇಹಿತರೆ. ಓಂ ಹರೀಂ ಕ್ರೀಂ ಆಮುಖಿ ವಶಂ ಕುರು ಕುರು ಸ್ವಾಹ ಅಂತ ಈ ಮಂತ್ರವನ್ನ 108 ಬಾರಿ ಜಪ ಮಾಡ್ಕೊಳ್ಬೇಕಾಗತ್ತೆ. ಆಮೇಲೆ ಈ ಒಂದು ಅರಳಿ ಎಲೆಯನ್ನ ತೆಗೆದುಕೊಂಡು ಹೋಗಿ ನೀವು ಇಷ್ಟಪಟ್ಟ ವ್ಯಕ್ತಿ ಮನೆ ಮುಂದೆ ಹಳ್ಳವನ್ನ ತೆಗೆದು ಅಲ್ಲಿ ಮುಚ್ಚಿ ಬರ್ಬೇಕಾಗತ್ತೆ ಸ್ನೇಹಿತರೆ. ನೀವು ಇದನ್ನ ತುಂಬಾ ಗುಪ್ತವಾಗಿ ಮಾಡ್ಬೇಕಾಗತ್ತೆ. ನೀವು ಈ ಒಂದು ತಂತ್ರವನ್ನ ಗುಪ್ತವಾಗಿ ಮಾಡಿದ್ದೇ ಆದ್ರೆ ನೀವು ಇಷ್ಟಪಟ್ಟ ವ್ಯಕ್ತಿ ನಿಮ್ಗೆ ತುಂಬಾ ಈಸಿಯಾಗಿ ನಿಮ್ಮ ವಶ ಆಗ್ತಾರೆ ಸ್ನೇಹಿತರೆ. ಇದು ಖಂಡಿತ, ಇದು ತುಂಬಾನೇ ತುಂಬಾ ಈಸಿ ವಶೀಕರಣ ತಂತ್ರ ಸ್ನೇಹಿತರೆ. ನೀವು ಇದನ್ನ ಮಾಡಿ ಇದರ ಒಂದು ಪ್ರಯೋಜನವನ್ನ ಪಡೆದುಕೊಳ್ಳಿ ಸ್ನೇಹಿತರೆ. ಈ ರೀತಿಯ ಸುಲಭ ವಶೀಕರಣ ತಂತ್ರಕ್ಕೆ ಸ್ಕ್ರೀನ್ ಮೇಲೆ ನಮ್ಮ ವಶೀಕರಣ ಗುರೂಜಿ ನಂಬರ್ ಬರ್ತಿದೆ. ಆ ನಂಬರ್ಗೆ ನೀವು ಕಾಲ್ ಮಾಡಿ ಈ ರೀತಿಯ ಸುಲಭ ವಶೀಕರಣ ಮಾಡಿಕೊಡುವುದರ ಮೂಲಕ ನೀವು ಇಷ್ಟಪಟ್ಟ ವ್ಯಕ್ತಿಯನ್ನ ನಿಮ್ಮಂತೆ ಆಗುವಂತೆ ಈಸಿಯಾಗಿ ನಿಮ್ಗೆ ವಶ ಮಾಡಿಕೊಡ್ತಾರೆ ಸ್ನೇಹಿತರೆ.